ಅವ್ರು ತುಂಬ ಎಮೋಷನಲ್, ಅದೇನು ಗೊತ್ತಿಲ್ಲ. ನಾನೊಂದು ಸತಿ ನಾನು ಯೋಗಿ ಮಾತಾಡಿಕೊಂಡು ಆ ಕರೋನಾ ಟೈಮಲ್ಲಿ ಥಿಯೇಟರ್ಸ್ಗೆ ಸ್ವಲ್ಪ ಇದಾಗಿದೆ ಅಂದ್ಬಿಟ್ಟು ನಾವೊಂದು ಸಣ್ಣ ವಿಡಿಯೋ ಮಾಡಿದ್ವಿ. ಅಂದರೆ ಥಿಯೇಟರ್ಗಳು ತಿರ್ಗಾ ಓಪನ್ ಆಯಿತು ಅಂದ್ಬಿಟ್ಟು ಕಸ ಬಡಿದು ಜನ ಎಲ್ಲ ಬರ್ತಾರೆ ಅಂತ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ ಫೋನಲ್ಲಿ. ಆ ಕಡೆಯಿಂದ ಜಯಣ್ಣ ಕಣ್ಣಲ್ಲಿ ಅಂದರೆ ನೀರು ತುಂಬಿಕೊಂಡಿದ್ರು. ಅಂದರೆ ಚಿತ್ರಮಂದಿರಗಳ ಜೊತೆನೇ ಒಡನಾಟ ಆರಂಭಿಸ್ಕೊಂಡು ಅದು ನಿಜಕ್ಕೂ ತುಂಬ ಎಮೋಷನಲ್ ಸೀನು ಜಯಣ್ಣ ಅವ್ರದ್ದು. ಅವ್ರ ಜೊತೆ ಮತ್ತೆ ಇವತ್ತಿಗೂ ಒಂದು ಬ್ಯಾನರು, ಅವರು ಇನ್ನೊಂದು ಪಿಕ್ಚರ್ ಮಾಡ್ತಾವ್ರಂತೆ, ಬ್ಯಾನರಿಂದನೇ ಇನ್ನೊಂದಷ್ಟು ಜನ ಹೋಗ್ತಾರೆ. ಆದರೆ ಇದು ಒಳ್ಳೆ ನಾಂದಿ. ಒಂದು 3 ಬ್ಯಾನರ್ಗಳು, ವಜ್ರೇಶ್ವರಿ ಕಂಬೈನ್ಸ್ ಅಂದರೆ ನಮ್ಮ PRK Appu ಸಾರ್ದು, ಅಶ್ವಿನಿ ಮೇಡಮ್ ಲೀಡ್ ಮಾಡ್ತಿರೋದು, ಆಮೇಲೆ ಕಾರ್ತಿಕ್ ಗೌಡ ಮತ್ತು ಯೋಗಿ ಜಿ ರಾಜು, ಜಯಣ್ಣ ಭೋಗಣ್ಣ ಅವ್ರು ಸೇರಿರೋದು. ಇದು ಕನ್ನಡ ಚಿತ್ರರಂಗಕ್ಕೆ ಅದು ಮೊದಲನೇ ಚಿತ್ರನೇ ಈ ಮಟ್ಟಕ್ಕೆ ಯಶಸ್ಸು. ಅಂದರೆ ತುಂಬ ಯಶಸ್ಸುಗಳು ನೋಡಿದ್ದಾರೆ, 3 ಬ್ಯಾನರು ಇನ್ನಿಲ್ಲದಂಥ ಯಶಸ್ಸುಗಳು ನೋಡಿದ್ದಾರೆ. ಆದರೆ ಈ ಪರಿಸ್ಥಿತಿಗೆ ಈ ಒಂದು ಗೆಲುವು ತುಂಬ ಅನಿರೀಕ್ಷಿತ, ಬೇಕಿತ್ತು, ನಿರೀಕ್ಷೆ ಇತ್ತು, ಅದನ್ನು ತಲುಪಿದ್ದೀವಿ. ಸೊ ಫಸ್ಟ್ thanks ನಾನು ನಮ್ಮ ನಿರ್ದೇಶಕರು ಕೊಡಬೇಕು. ಆಮೇಲೆ ಪ್ರೊಡಕ್ಷನ್ ಹೌಸ್ಗಳು ಅಷ್ಟು ಇಲ್ಲ ಇದು ಮಾಡೋಣ ಅಂತ ಹೇಳಿ, ಮತ್ತು ಪಾತ್ರವರ್ಗ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಂಜನಾ ತುಂಬ ಗೋಲ್ಡನ್ ಲೆಗ್, ಫಸ್ಟ್ ಪಿಕ್ಚರ್ ಚೆನ್ನಾಗಿ ಮಾಡಿದ್ರು, ಆಮೇಲೆ ಸಲಗಾಲಿ ಚೆನ್ನಾಗಾಯಿತು, ಈಗ ಇದು ಮತ್ತು ಸಂಪದ ಅವರು ನಟಿಸಿರುವಂಥ ರೀತಿ ಮತ್ತು ಎಲ್ಲ ಪಾತ್ರಗಳನ್ನು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ತುಂಬ ಚೆನ್ನಾಗಿದೆ ಈ ಒಂದು ಸಿನಿಮಾಗೆ. ಎಲ್ಲರೂ ಅಂದರೆ ಈ ಒಂದು ಪರಿಸ್ಥಿತಿಗೆ ಒಂದು ಸಿನಿಮಾ ಬೇಕು ಅಂತ ಎಲ್ಲರೂ ಸಪೋರ್ಟ್ ಮಾಡಿರೋ ರೀತಿ, ಮತ್ತು ವಜ್ರೇಶ್ವರಿ ಕಂಬೈನ್ಸ್ 50 ವರ್ಷ ತುಂಬಿರೋ ಈ ಒಂದು ಇದರಲ್ಲಿ ಒಂದು ಒಳ್ಳೆ ಸಿನಿಮಾದ ಮೂಲಕ ಅದು ಮತ್ತೆ ಗರಿಗೆದರಿದೆ ಅಂತಲೇ ಹೇಳ್ಬೋದು. ತುಂಬ thanks ಎಲ್ರಿಗೂ.
ಮತ್ತೊಮ್ಮೆ ಧನ್ಯವಾದಗಳು.
ಫ್ಯಾಮಿಲಿ ಆಡಿಯನ್ಸ್ ನುಗ್ತಾ ಇದ್ದಾರೆ ಥಿಯೇಟ್ರಿಗೆ. I think that is very very important. Thank you so much.
ತುಂಬ thanks.
Masti ಅವರಿಗೆ, ವಿಕ್ರಮ್ ಅವರಿಗೆ ಮತ್ತೊಮ್ಮೆ.
ನೋಡೋದು ಅಂದ್ರೆ ಈ ಖುಷಿ ಏನಿದೆಯಲ್ಲ, ಈ ಸಂಭ್ರಮ ಆಗೋದಕ್ಕೆ ಆ ಸಕ್ಸಸ್ ಬಹಳ ಇಂಪಾರ್ಟೆಂಟ್ ಅಲ್ಲ. So thank you for the entire team, Ashwini madam, Jayanna, ಆಮೇಲೆ Karthik and Yogi sir, thank you for this opportunity. ಬಹಳ ಖುಷಿ ಆಗುತ್ತೆ. ನಾನು ರೋಹಿತ್ ಅವ್ರ ಜೊತೆ ಇದು ಎರಡನೇ ಸಿನಿಮಾ, ಅವ್ರ ಮೊದಲನೇ ಸಿನಿಮಾ ಕೂಡ ವರ್ಕ್ ಮಾಡಿದ್ದೆ. ಬಟ್ 6 ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅವ್ರು ಪ್ಲಾನ್ ಮಾಡ್ಕೊಂಡಿದ್ದು ನನಗೆ ಬಹಳ ಇಷ್ಟ ಆಯ್ತು. ಯೂಶಲಿ ನಾನು ಮಾಡೋ ಎಷ್ಟೊಂದು ಸಿನಿಮಾಗಳು 6 ತಿಂಗಳಲ್ಲೇ ಮುಗಿಸ್ತಾರೆ, ಯಾಕಂದ್ರೆ ಲೋ ಬಡ್ಜೆಟ್ ಸಿನಿಮಾಗಳು ಇರ್ತಿತ್ತು. ಬಟ್ ಈ ತರ ಒಂದು mass and high budget cinema 6 ತಿಂಗಳಲ್ಲಿ ಹೆಂಗ್ ಅಚೀವ್ ಮಾಡೋದು ಅನ್ನೋದ್ರೆ ಅದಕ್ಕೆ ಬೇಕಾಗಿರೋ ಮೇನ್ ಆಯುಧ cameraman. So Satya Hegde sir was amazing. ಯಾಕಂದ್ರೆ ನಮ್ಗೆ ಯೂಶಲಿ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡ್ಬೇಕಾದ್ರೆ ಏನಾಗ್ತದೆ ಅಂದ್ರೆ ಸುಮ್ಮನೆ ಒಂದಷ್ಟೊತ್ತು ಕಾಯ್ಬೇಕಾಗಿರ್ತದೆ ಲೈಟಿಂಗ್ ಆಗೋದಕ್ಕೇನೆ. ಬಟ್ ಇಲ್ಲಿ ಸತ್ಯ ಹೆಗಡೆ ಸರ್ ಎಷ್ಟು ಪಟ್ ಪಟ್ ಅಂತ ತಿರುಗಿಸ್ತಾ ಇದ್ರು ಕ್ಯಾಮ್ರಾ ಅಂದ್ರೆ, ಅದಾದ್ಮೇಲೆ ನಮ್ಗೆ ಆಕ್ಟರ್ಗಳಿಗೆ ಅದು ಈಸಿ ಆಗುತ್ತೆ ಅವಾಗ. ಸೊ ನಾವು ಆ ಝೋನ್ ಅಲ್ಲೇ ಇರ್ತೀವಿ, ಸೊ ಆ ಮೂಡಲ್ಲೇ ಇರಕ್ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸತ್ಯ ಹೆಗಡೆ ಸರ್ಗೆ ಬಹಳ thank you. ಅದಾದ್ಮೇಲೆ ಪ್ರತಿ ಶಾಟ್ ಆದ್ಮೇಲೂ ಹಿಂಗ್ ತಿರುಗಿ ನೋಡಿದಾಗ ಅವ್ರ ಕಡೆಯಿಂದ ಒಂದು ಓಕೆ ಅಂತ ಬರ್ತಿತ್ತು. ರೋಹಿತ್ ಅವ್ರು ಓಕೆಗಿಂತ ಮುಂಚೆ ನನಗೆ ನೋಡಿದಾಗ ಅವರು ಹಿಂಗ್ ಅನ್ಬಿಟ್ಟು ಹಿಂಗ್ ತಿರ್ಕೊಳ್ಳೋರು, ಆದ್ರೆ ಜಾಸ್ತಿ ರಿಯಾಕ್ಷನ್ ಕೊಡಲ್ಲ ಅವರು, ಅಷ್ಟರಲ್ಲೇ ನಾ ಸೆಟ್ಲ್ ಆಗಿ ಅರ್ಥ ಮಾಡ್ಕೊಡ್ಬೇಕಿತ್ತು. ಸೊ ಅದಾದ್ಮೇಲೆ ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡೋ ಪ್ರಾಸೆಸ್ ಬಹಳ ಮಜಾ ಆಯ್ತು ನನಗೆ. ನನ್ ಗ್ಯಾಂಗ್ ಬಾಯ್ಸ್ ಇರ್ಬೋದು, ಅಣ್ಣ ಹೇಳಿ ಅಣ್ಣ ಏನಾದ್ರು ಮಾಡ್ಬೇಕನ್ನೋ, ನನ್ಗೆ ಗೊತ್ತಿಲ್ಲ ಡೈರೆಕ್ಟರ್ ಕೇಳ್ರೋ ಇಲ್ಲ ಅಣ್ಣ, ನೀವು ನಮ್ಮ ಬಾಸ್, ನೀವೇನಾದ್ರು ಹೇಳಿ ನಮ್ಗೆ ಅಂತ. ಸೊ ನಾನ್ ಮಜಾ ಮಾಡ್ತಿರೋದು ನೋಡಿ ಅವ್ರಿಗೂ ಇಷ್ಟ ಆಗ್ತಾ ಇತ್ತು. ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡೋಣ ಅಂತ. ಸೊ ಅದಾದ್ಮೇಲೆ ಯುವ ಜೊತೆ ಆಕ್ಟ್ ಮಾಡಿದ್ದು ಬಹಳ ಖುಷಿ ಕೊಡುತ್ತೆ. ಅವರು ನಾನು ನಿಜ ಹತ್ರದಿಂದ ನೋಡಿದೀನಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ತುಂಬಾ ಹಾನೆಸ್ಟ್ ಆಗಿ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದಾರೆ. ಅವ್ರು ಇವಾಗ ಎಷ್ಟು ಚೆನ್ನಾಗಿ ನಗ್ತಾ ಇದಾರೆ, ಸಿನಿಮಾದಲ್ಲೂ ಅಷ್ಟೇ ಮುಗ್ಧವಾಗಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Congratulations on this huge success. ಆಮೇಲೆ ಇಡೀ ಟೀಮ್ಗೆ congratulations. Thank you very much.
Thank you Poornachandra ಅವರೇ, ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್.
ಎಲ್ಲ ಆಗ್ಬಿಡ್ತಲ್ಲ ಸರ್, ಸಕ್ಸಸ್ ಆಗ್ಬಿಡ್ತು. ನೀವು ಹೇಳ್ದಂಗೆ ಎಲ್ಲ ಆಗಲಿ ಆಗಲಿ ಏನೇನಾಗುತ್ತೆ ಆಗಲಿ ಅಂತ ಎಲ್ಲ ಆಗ್ಬಿಡ್ತು. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂಥ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪನಿಗಳು, ಅದು ನನಗೊಂದು ದೊಡ್ಡ ಭಾಗ್ಯ. ಇಲ್ಲೇ ಶವರ್ ಗಡಗಡ ನಡುಗ್ತಾ ಇದೆ. ಪಿಕ್ಚರಲ್ಲಿ ಹೋದರೆ ಏನೂ ಕಾಣೋದಿಲ್ಲ, ಬಟ್ ಎಲ್ಲ ಮೂರು ಕಂಪನಿ ನನಗೆ ಹೇಳಕ್ಕೆ ಬರ್ತಾಯಿಲ್ಲ, ಅಷ್ಟೊಂದು ಸಂತೋಷ ಆಗ್ತಾದೆ. ಯಾಕಂದರೆ ಅಷ್ಟು ದೊಡ್ಡ ಕಂಪ್ನಿಗಳು. ನಾನು ಮೊದಲು ಫಸ್ಟ್ ಪಿಕ್ಚರು ನನಗೆ ಚಾನ್ಸ್ ಕೊಟ್ಟಿದ್ದಂಥ ಶಿವಣ್ಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಟಗರು, ಎರಡನೇದು ಸಲಗ, ಮೂರನೇದು ಭೀಮಾ, ನಾಲ್ಕನೇದು ಎಕ. ನಾನು ಮಾಡೋಗ್ಲೇ ಫಸ್ಟು ಪಿಕ್ಚರು ಸ್ಟಾರ್ಟ್ ಆವಾಗಲೇ ನನಗೆ ಇಂಟರ್ವ್ಯೂ ಒಂದೊಬ್ರು ಕೇಳೋವಾಗ ನಾನು ಹೇಳಿದೆ, ನಮ್ಮ ತಾಯಿ ಸತ್ತಾಗಲೂ ಇದು ಸಕ್ಸಸ್ಸು ಬ್ಲ್ಯಾಕ್ ಬಸ್ಟರ್ ಮಾಡುತ್ತೆ ಅಂತ ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ. ಅದೇ ಥರ ಆಯಿತು. ನನಗೇನಂದರೆ ಇದು ನಾಲ್ಕನೇ ಪಿಕ್ಚರು. ನಾಲ್ಕನೇ ಪಿಕ್ಚರಲ್ಲಿ ನಾವು ಒಂದು ಮೂರು ಜೋಡಿ ಇದ್ದೀವಿ, ಚರಣ್ ಸರು, ಮಾಸ್ತಿ ಸರು, ನಾವು ನಾಲ್ಕು ಜನನೂ ಈ ಲೈನಾಗಿ ಹಂಗೆ ಬಂದಿದ್ವಿ. ನಾಲ್ಕು ಪಿಕ್ಚರು ಸೂಪರ್ ಡೂಪರ್ ಹಿಟ್ಟು. ಅದರಿಂದ ನಮ್ಮ ರೋಹಿತ್ ಸರ್ ಈ ಪಿಕ್ಚರ್ ನನಗೆ ಕರೆದು ಹೇಳಿದ್ರು, ಜಾಕ್ ಈ ಥರ ನಿನಗೆ ಪಳನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ಬೇಕಂತ. ಆದರೆ ನನ್ನ ನಿಜವಾದ ಹೆಸರು ಪಳನಿನೇ. ನಮ್ಮ ತಂದೆ ತಾಯಿ ಹೆಸರು ಇಕ್ಕಿದ್ದು ನನಗೆ ಪಳನಿ ಅಂತಲೇ ಇಕ್ಕಿದ್ರು. ಅದನ್ನು ನಾನು ಅನ್ಸ್ಕೊಂಡೆ, ನೋಡು ಹೆಂಗೆ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ. ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತು ಯುವ ಸರು, ನಾನು ಶಿವಣ್ಣ ಜೊತೆಲಿ ಮಾಡಿದ್ದೀನಿ, ಆಮೇಲೆ ವಿನಯ್ ಸರ್ ಜೊತೆಲೂ ಸಿಟಿ ಲೈಟಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು, ಅದು ಮಿಸ್ ಆಯಿತು ಅದು. ಮತ್ತೇನಂದರೆ ಈ ದೊಡ್ಡ ಮನೆ ಫ್ಯಾಮಿಲಿಯಲ್ಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು. ಯಾರು ವಿಜಯ್ ಸರ್ ಜೊತೆಲಿ ಎರಡು ಪಿಕ್ಚರ್ ಮಾಡಿದೆ, ಮತ್ತು ಇವ್ರ ಜೊತೆಲೇ ಇದ್ದೀನಿ, ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ. ಆದ್ದರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ದೊಡ್ಡ ನನ್ನ ಕಡೆಯಿಂದ ದೊಡ್ಡ thanks ಹೇಳ್ಕೊತೀನಿ. ಮತ್ತು ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಈ ಪಿಕ್ಚರಲ್ಲಿ ರೋಹಿತ್ ಸರು ಅದು ಸ್ವಲ್ಪ ಕಡಿಮೆ ಆಗಲಿ ಆಗಲಿ ಆಗಲಿ, ಅದು ಏನಾಗುತ್ತೆ ಆಗಲಿ, ಬರಲಿ ಬರಲಿ, ಅದು ಏನು ಬರುತ್ತೆ ಬರಲಿ, face to face face to face ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯಿತು. ಕೆಲವು ಇವಾಗ ನೋಡಿ, ಇವತ್ತು ಕೂಡ ನನಗೊಂದು ದೊಡ್ಡ ಒಂದು ಫೀಲ್ ಆಗಿತ್ತು. ನನ್ನ ಪಕ್ಕದಲ್ಲಿ ಇರೋ ಒಂದು ಊರ್ವಶಿ ಥಿಯೇಟ್ರಲ್ಲಿ ನನ್ನ ಪಿಕ್ಚರ್ ಕೊಟ್ಟಿಲ್ಲ ಅಂತ ಜಯಣ್ಣ ಸರ್ನ, ಯೋಗಿ ನಮ್ಮ ಇವರು ಎಲ್ಲರನ್ನೂ ಕೇಳ್ಕೊಂಡೆ, ನಮ್ಮ ಎಲ್ಲರನ್ನೂ ಕೇಳ್ಕೊಂಡೆ. ಯಾಕಂದ್ರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲೂ ಇರೋ ಎಲ್ಲ 3 ಶೋ 3 ದಿನ ಫುಲ್ ಆಗಿರೋದು. ನಿಜ ಸುಳ್ಳು ಹೇಳಿಲ್ಲ ಸರ್. ಟಕ್ರೂ 3 ದಿನ ಫುಲ್ ಮಾಡಿಸಿದ್ವಿ, ಸಲ್ಗಾನು ಸಲ್ಗ ಇಲ್ಲ, ಇದು ಭೀಮಾನು 3 ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋ ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್. ಇವತ್ತು 50 ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮಿಲಿನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ. 50 ಟಿಕೆಟ್ ಸರ್. ಎಲ್ಲರನ್ನೂ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ. ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಎತ್ಕೊಂಡು ಹೋಗಿ ಬಿಟ್ಟು ನಾನು 4 ಗಂಟೆ ಶೋ 4:50 ಆಯ್ತು ನಾನು ಕೆಳಗಡೆ ಬರೋಷ್ಟೊತ್ತಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ ಸರ್, ನಾನು ನೋಡಿಲ್ಲ, ಆಸೆ ನೋಡಿಲ್ಲ, ಇಷ್ಟು ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮಗೆ ಊರ್ವಶಿಯಾಗಿ ಇದ್ಬಿಟ್ಟಿದ್ರೆ ನನಗೇನು ಫೀಲ್ ಇಲ್ಲ. ನಾವು ಯಾವಾಗ ನೋಡಿದ್ರು ಕರ್ಕೊಂಡು ಹೋಗಿ ನಮ್ಮ ಥಿಯೇಟರ್ ಅದು ಹಂಗೆ ನುಗ್ಬಿಡಿರೋರು, ಈಗ ಯಾರನ್ನೂ ಕೇಳೋಂಗೇ ಇಲ್ಲ ಅಲ್ಲಿ. ಅದೊಂದು ಫೀಲ್ ಆಯ್ತು. ನಾನು ಕೇಳ್ಕೊಂಡೆ ಸರ್, 2 ಶೋ ಸರ್ ಅಂದೆ, ಮಿಸ್ ಮಾಡ್ಕೊಂಡೆ. ಯಾಕಂದ್ರೆ ಅಲ್ಲಿರೋರೆಲ್ಲ ನೋಡಿರುತ್ತಾರೆ ಸರ್. ಇಂಥ ಒಂದು ಸಕ್ಸಸ್ ನಾವು ನೋಡಿಲ್ಲ ಅಂದ್ರೆ ನಮ್ಗೆ ಫೀಲ್ ಆಗಲ್ವಾ? ಇಲ್ವಾ ಸರ್? ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್, ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದ್ರೆ ಬೇಜಾರಾಗಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಕ್ಚರ್ ನೋಡಿಲ್ಲ ಅಂದ್ರೆ ಜನ ಬೇಜಾರಾಗುತ್ತೆ. ಅದು ನಾನು ಈ ಪಿಕ್ಚರಲ್ಲಿ ಮಾಡಿದ್ದೀನಿ, ನನಗೋಸ್ಕರ ಆದ್ರೂ ನೋಡ್ಬೇಕನ್ನೋ ಒಂದು ನನಗೋಸ್ಕರ ಆದ್ರೂ ಒಂದು ಪಿಕ್ಚರ್ ನೋಡ್ಬೇಕು ಜನ ಅಂತ ಒಂದು ಮೈಂಡಲ್ಲಿ ಇರುತ್ತೆ ಸರ್ ನಮಗೆ. ಯಾರು ನೋಡ್ತಾರೋ ಬಿಡ್ತಾರಪ್ಪ, ನನ್ ಬಂದು ನೋಡ್ಲಿ ಅವರು. ನಾನು ಆ ಪಿಕ್ಚರಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ, ಅರ್ಧ ಪಿಕ್ಚರ್ ನನ್ನ ಮೇಲೆ ಓಡುತ್ತೆ. ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು. ಕೊನೆ ಒಂದು ಮಾಡಿದ್ರು ನಾನು ಓಡಿಸಿಲ್ಲ. ಪೂಜೆ ಟೈಮಲ್ಲಿ ನಮಗೆ ಯುವ ಸರ್ ಹೇಳಿದ್ರು, ಪೂಜೆ ನಡೀತಾ ಇರೋಗ್ಲ ಯುವ ಈ ಪಿಕ್ಚರ್ ನೀನೇ ನನ್ನ ಕೈಯಲ್ಲಿ ಮರ್ಡರ್ ಆಗೋದಂತ. ಕೊನೆವರೆಗೂ ನೋಡ್ತೀನಿ, ನನ್ನ ಮರ್ಡರ್ ಮಾಡಿಲ್ಲ ಅವರು, ಕೊನೆವರೆಗೂ ಮರ್ಡರ್ ಮಾಡಿಲ್ಲ. ಲಾಸ್ಟಲ್ಲಿ ರೋಹಿತ್ ಸರ್ ಒಂದೇ ಸರ್, ಅದೇ ನಮ್ಮ ತಾಯಿ ಸತ್ತಗಳು ಒಬ್ಬರ ಹತ್ರ ಹೇಳಿದೆ, ನನ್ನ ಬಚ್ಚಿಕ್ ಬಿಟ್ಟಿದ್ರು, ಎರಡನೇ ಪಾಟಲ್ಲಿ ಬರ್ತೀನಿ ನಾನು ಅಂತ. ಅದೆಲ್ಲ ಕೂಡ ಪರವಾಗಿಲ್ಲ ಸರ್. ರೋಹಿತ್ ಸರ್ ಕೊನೆಗೆ ನನ್ನ ಪರ್ಕೆಲ್ ಓಡಿಸ್ಬಿಟ್ರಲ್ಲ, ಎಲ್ಲರೂ ಕಣ್ಣಲ್ಲಿ ಓಡಿಸಿ ನನ್ನ ಮಾತ್ರ ಪರ್ಕೆಲ್ ಓಡಿಸ್ಬಿಟ್ರಿ. ನಾನು ಅದನ್ನ ಹಂಗೆ ಹೇಳಿದೆ ನೋಡು. ಕೊನೆಯಲ್ಲಿ ನಮ್ಮ ಆದಿತ್ಯ ಸರ್ ಒಂದು ಡೈಲಾಗ್ ಕೇಳ್ತಾರೆ, ಇವರು ಯುವ ಸರ್ ಆದಿತ್ಯ ಸರ್ನ ಕೇಳ್ತಾರೆ, ಕರೆಕ್ಟಾಗಿ ಹೇಳಿ. ಸೊ ಇವರು ಮಸ್ತಾನ್ ಬೈನ ಯಾರು ಹೊಡೆದಿದ್ದನಾಗ ಅವ್ರು ಹೇಳ್ತಾರೆ, ಅದನ್ನ ಕೇಳಕ್ ಹೋಗ್ಬೇಡ, ತಿರ್ಗಾ ನೀನ್ ಟೆನ್ಷನ್ ಆಗ್ಬಿಡ್ತೀಯ ಅಂತ. ನಾನು ಅದಕ್ಕೊಂದು ಸುಳ್ಳು ಹೇಳಿದೆ, ಕೇಳ್ದ ಸೀನು ನನ್ನ ಬಚ್ಚಿಕ್ಕಿದ್ದಾರೆ. ಎರಡನೇ ಪಾರ್ಟಲ್ಲಿ ಆ ಮರ್ಡರ್ ನಾನೇ ಮಾಡಿದಂತ ರಿವೀಲ್ ಮಾಡ್ತಾರೆ. ಅದೆಲ್ಲ ಈ ಮರ್ಡ್ರೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳಿದೆ ಸರ್. ಯಾಕಂದ್ರೆ ಆ ಪಿಕ್ಚರ್ ಅಲ್ಲಿ ಫಸ್ಟ್ ಮರ್ಡರ್ ಮಾಡ ಸೆಕೆಂಡ್ ಹಾಫ್ ಅಲ್ಲಿ ಮರ್ಡರ್ ನಾನೇ ಆಗ್ಬೇಕು, ಕೊನೆಗೂ ಮಾಡಲೇ ಇಲ್ವಲ್ಲ, ನಾನು ಏನ್ ಹೇಳೋದು ಅವ್ರಿಗೆ?
ಸರ್, ಮರ್ಡರ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೋತಿರೋ ಮೊದಲನೇ ಜೀವ ಇದೆ ಸರ್.
ಹಿಂಗೆ ನಿಜದಲ್ಲಿ ಎದುರು ಭಯ ಪಟ್ಕೊಂಡು ನೋಡ್ಬೋದು ಪಿಕ್ಚರ್ ತಾನೆ ಮೇಡಮ್.
ಆಗಿಲ್ಲ ಅಂದ್ರೆ ಹೋಗಿಲ್ಲ.
ನಾವು ನಮ್ಮ ಇದರಲ್ಲಿ ಎಷ್ಟೋ ಮರ್ಡರ್ಗಳು ಕಣ್ಣಾರ ನೋಡ್ಬಿಟ್ಟಿದೀವಿ. ಆದ್ರೆ
ಅದು ಬೇಡ ಸರ್, ಎಕ್ಕ ಬಗ್ಗೆ ಮಾತ್ರ ಮಾತಾಡೋದು.
ಅಯ್ಯೋ ನಾನ್ ರೋಡಿಲ್ಲ ಮೇಡಮ್,
ಅಲ್ಲ ಅಲ್ಲ,
ನಾನು ಇವತ್ತವರೆಗೂ ಯಾವ್ದೋ ಒಂದು ಬಿಟ್ಟಿ ಕಾಸು ಕೂಡ ಹಾಕೊಂಡಿಲ್ಲ. ಆ ಥರ ಕ್ಯಾರೆಕ್ಟರ್ ನಮ್ದು, ಅರ್ಥ ಆಯ್ತಾ? ನಾವು ಆ ಥರ ಇಲ್ಲ. ರೋಡಲ್ಲಿ ಹೋಗುವಾಗ ಅಲ್ಲಿ ಇಲ್ಲಿ ಏನೋ ಮರ್ಡರ್ಗಳಾಗುತ್ತಲ್ಲ, ಅದನ್ನ ನೋಡಿದೆ ಅಂತ ಹೇಳಿದೆ, ನಾನು ಬೇರೆ ಏನು ಹೇಳಿಲ್ಲ.
ಆಯ್ತಾಯ್ತು sir.
ಹಂಗಾಗಿ ಈ ಪಿಕ್ಚರಲ್ಲಿ ಸುಮಾರು ವಿಷಯಗಳು, ಎಲ್ಲ ಪಿಕ್ಚರಲ್ಲಿ ಊಟ ಒಂಥರ ವೆರೈಟಿ ಆಗಿದ್ರು, ಈ ಪಿಕ್ಚರಲ್ಲಿ ಸೂಪರ್ ಊಟ. ಮಧ್ಯಾಹ್ನ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಸ್ವಲ್ಪ ಲೇಟ್ ಆದರೆ ಸಾಕು, 6 ಗಂಟೆ ಮೇಲೆ ಏನೋ ಅವಲಕ್ಕಿ ಬಾತ್ ಏನೋ ಏನೇನೋ ಬರೋದು, ಒಂದು ಖುಷಿ ಸಾಕಾಗಿರೋದು. ಅದು ಹೇಳ್ಕೊಂತ ಇದ್ದೆ, ಅಯ್ಯೋ ಅಲ್ಲಿ ಹೋದ್ರೆ ಅಲ್ಲಿ ರಾಜರ ಥರ. ಇನ್ನೊಂದು ಡೈಲಾಗ್ ಹೇಳಿದೆ, ಏಯ್ ನಮ್ಮ ಅಲ್ಲಿ ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಕಳು ಕೂಡ ಹಂಗೆ ನೋಡಲ್ಲಪ್ಪ, ಹಂಗೆ ನೋಡ್ಕೊಂತಾರೆ, ರಾಜರ ಥರ ನೋಡ್ಕೊಂತಾರೆ. ಕಾಫಿ ಬೇಕಾ, ಟೀ ಬೇಕಾ, ಊಟ ಬೇಕಾ, ಏನ್ ಬೇಕಾ ಎಲ್ಲ ಕೊಡ್ತಾನೆ ಇರ್ತಾರೆ. ಎ ಸಿಯಲ್ಲಿ ಆರಾಮಾಗಿ ಕೂತಿರ್ಬೋದು. ಹಂಗೆ ಎಲ್ಲ ಪಿಕ್ಚರ್ ನೋಡ್ತೀವಿ, ಒಂದು ಖುಷಿ. ಆ ಖುಷಿಯಲ್ಲಿ ಈ ಥರ ಒಂದು ದೊಡ್ಡ ಸಕ್ಸಸ್ಸಲ್ಲಿ ನಾವು ಇದೀವಿ ಅಂತ ಅನ್ಕೊಂಡ್ರೆ ಇನ್ನೂ ಖುಷಿ ಆಗ್ತಾ ಇದೆ. ಅದರಿಂದ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ. ಇಷ್ಟೊತ್ತು ಮಾತಾಡಿದ್ರಲ್ಲಿ ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ಅದಕ್ಕೂ ಒಂದು ಕ್ಷಮೆ ಕೇಳ್ಕೊಂತೀನಿ sir. Thank you.
Thank you sir.
ನನ್ನ ಫೇವ್ರೇಟ್ ಡೈಲಾಗ್ ಹೇಳಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.